ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂತಂದ್ರೆ ಶುಂಠಿಗೆ ಒಂದು ಬಂದಿರುವಂಥ ಪೈರಿಕ್ಲೇರಿಯಾ ಅಂದ್ರೆ ಇದೇನು ಬ್ಲಾಸ್ಟ್ ರೋಗ ಅಂತಾರಲ್ಲ, ಈ ಒಂದು ರೋಗ ಏನೈತಿ ಮತ್ತೆ ಇದರದೊಂದು ಚಾಳಿ ಸ್ಟಾರ್ಟ್ ಮಾಡೋದು. ಅಂದ್ರೆ ಸ್ವಲ್ಪ ಕಡಿಮೆ ಆದಂಥ ಸ್ವಲ್ಪ ಪೈರಿಕ್ಲೇರಿಯಾ ಈ ಒಂದು ವಾತಾವರಣಕ್ಕೆ ಮತ್ತೆ ಒಂದು ತನ್ನ ಚಾಳಿ ಅಂತಂದ್ರೆ ಏನು ಮತ್ತೆ ಒಂದು ಶುರು ಮಾಡ್ಕೊಂಡೈತಿ. ಹಿಂಗಾಗಿ ಏನಪ್ಪ ಅಂತಂದ್ರೆ ಈ ಒಂದು ವಾತಾವರಣನೂ ಹಂಗೆ, ಈಗ ಒಂದು ದಿನ ಬಿಸಿಲು ಬಿದ್ದರೆ ಒಂದು ವಾರ ಪೂರ್ತಿ ಮಳೆ ಇರ್ತೈತಿ. ಹಂಗಾಗಿ ಏನಪ್ಪ ಅಂತಂದ್ರೆ ಸ್ವಲ್ಪ ಕಡಿಮೆ ಆದಂಥ ಒಂದಿಷ್ಟು ರೋಗಗಳು ಏನೋ ಒಂದು ವೈರಸ್ಗಳು ಮತ್ತೆ ಇದರದೊಂದು ಚಾಳಿ ಸಾವಿರ ಮಾಡ್ಯಾವ. ಯಾವುದು ಒಂದು ಔಷಧನ ಅಥವಾ ಒಂದು ಯಾವುದೋ ಒಂದು ಫಂಗಿಸೈಡ್ ಔಷಧಗಳನ್ನ ಒಂದು ಸಿಂಪಡಣೆ ಮಾಡಿದ್ರು ಅದಕ್ಕೆ ತಕ್ಕ ಮಟ್ಟಿಗೆ ಸ್ವಲ್ಪ ಕಡಿಮೆ ಆಗ್ತೈತಿ. ಆನಂತರ ಮತ್ತೆ ಅದು ಒಂದು ವಾತಾವರಣ ಚೇಂಜ್ ಆದ ತಕ್ಷಣ ಮತ್ತೆ ಅದೊಂದು ಶುರು ಮಾಡ್ತೈತಿ. ಹಿಂಗಾಗಿ ಏನಪ್ಪ ಅಂತಂದ್ರೆ ನೀವು ಒಂದಿಷ್ಟು ಯಾವುದೇ ಒಂದು ಔಷಧಗಳನ್ನ ಸಿಂಪಡಣೆ ಮಾಡಿದ್ರು ತಕ್ಕ ಮಟ್ಟಿಗೆ ಈಗೇನು ನಾವೊಂದು ಔಷಧ ಸಿಂಪಡಣೆ ಮಾಡಿ ಒಂದು 15 ದಿನ 20 ದಿನ ಬಿಡ್ತೇವೆ ಅಂತಂದ್ರೆ ಆಗೋದಿಲ್ಲ. ಯಾಕಂತಂದ್ರೆ ಅದು ಒಂದು ಸಾರಿ ಹೋದಂಥ ರೋಗ ಏನೈತಲ್ಲ ಮತ್ತೆ ವಾತಾವರಣ ಚೇಂಜ್ ಆದ್ರೆ ಆಟೋಮೆಟಿಕ್ಕಾಗಿ ಅದರೊಂದು ಸ್ಪ್ರೆಡ್ ಜಾಸ್ತಿ ಆಗ್ತದೆ. ಹಿಂಗಾಗಿ ಏನಪ್ಪ ಅಂತಂದ್ರೆ ಆದಷ್ಟು ಒಂದು ಹಸಿರಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ರಿ. ಯಾಕಂದ್ರೆ ಈಗೇನು ಇದು ನಾವು ಕಳೆದ ಬಾರಿ ಒಂದು ಸರಿ ಔಷಧ ಸಿಂಪಡಣೆ ಮಾಡಿದ್ರು ಒಂದು ಮೊಬಿಲಿಯಾ BSF ಕಂಪ್ನಿಯವರು ಒಂದು ಮೊಬಿಲಿಯಾ ಮತ್ತು ಟಾಟಾ ಒಂದು ಹಿಟ್ಲರ್ ಕಾಂಬಿನೇಷನ್ ಮ್ಯಾಗ ಸಿಂಪಡಣೆ ಮಾಡಿದ್ವಿ. ಆವಾಗ ಸ್ವಲ್ಪ ಕಾಣಿಸ್ಲಿಲ್ಲ. ಈಗ ಒಂದು ತಿಂಗಳ ಹಿಂದ್ಗಡೆನೇ ಒಂದು ಸರಿ ಬಂದಿತ್ತು ಅಂತಂದರೆ ಈಗ 7ನೇ ತಿಂಗಳ ಎಂಡಿಗೇನೋ ಒಂದು ಸಾರಿ ಒಂದೆರಡು ಬೆಡ್ ಕಾಣಿಸ್ಕೊಂಡಿತ್ತು. ಆವಾಗ ಏನಪ್ಪ ಅಂದ್ರೆ ತಕ್ಷಣನ ಅದಕ್ಕೆ ಒಂದಿಷ್ಟು ಒಂದು ಫಂಗಿಸೈಡ್ ಔಷಧ ಮತ್ತು ನೆಟವನ್ನು ಸಿಂಪಡಣೆ ಮಾಡಿದ್ವಿ. ಆವಾಗ ಕಾಣಿಸ್ಕೊಂಡಿಲ್ಲಾಗಿತ್ತು. ಮತ್ತು ಆವಾಗ ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ಸ್ವಲ್ಪ ಮಳೆ ವಾತಾವರಣ ಚೇಂಜ್ ಆದಾಗೆಲ್ಲ ಸ್ವಲ್ಪ ಕಡಿಮೆ ಆದಂಥದ್ದು. ಮತ್ತು ಈಗ ಏನಪ್ಪ ಅಂತಂದ್ರೆ ಈಗ ಮತ್ತೆ ಒಂದು ಈ ಒಂದು ವಾರದಿಂದ ಮತ್ತೆ ಮಳೆ ಒಂದು ಸ್ಟಾರ್ಟ್ ಆಗಿಂದ ವಾತಾವರಣ ಚೇಂಜ್ ಆದಂಗೆ ಆದಂಗೆಲ್ಲ ಮತ್ತೆ ಇದ್ರದ್ದೊಂದು ಚಾಳಿ ಶುರುವಾಗೈತೆ. ಈಗ ನಾವೆಲ್ಲ ಏನಪ್ಪ ಅಂತಂದ್ರೆ ಮೊದ್ಲು ಈಗ ದೂರದ ಊರಿಂದ ಸುದ್ದಿ ಕೇಳ್ತಿದ್ವಿ. ಯಾಕಂದ್ರೆ ಅವು ಅಲ್ಲಿ ಶಿವಮೊಗ್ಗದ ಹತ್ರ ಬಂದದ, ಹಾಸನ ಕಡೆ ಬಂದದ, ಮೈಸೂರು ಕಡೆ ಬಂದದ, ಮಡಿಕೇರಿ ಕಡೆ ಬಂದದ ಅಂತೇಳಿ ಈ ಥರ ಒಂದು ಸುದ್ದಿ ಕೇಳ್ತಿದ್ವಿ. ಈಗ ಏನಪ್ಪ ಅಂತಂದ್ರೆ ಈಗ ನಾರ್ಮಲ್ಲಾಗಿ ಪಕ್ಕದ ಊರಾಗೆ ಒಂದು ಬಂದದ, ಪಕ್ಕದ ಹೊಲಕ್ಕೆ ಬಂದದ ಅನ್ನೋ ಒಂದು ಸುದ್ದಿ ಕೇಳುವಂಥ ಒಂದು ಏನೋ ಒಂದು ಅನುಭವ ಆಗ್ಬಿಟ್ಟದ. ಯಾಕಂತಂದ್ರೆ ಈಗ ಹಂಗಾಗಿದೆ. ಈಗ ಎಲ್ಲಿ ಒಂದು ಇಂಥದೇ ಒಂದು ಏರಿಯಾ ಅಂತೇನು ಅದು ಸ್ಪ್ರೆಡ್ ಆಗ್ತಾಯಿಲ್ಲ. ಪ್ರತಿಯೊಂದು ಏರಿಯಾ ಒಂದು ಯಾರು ಒಂದು ಬೇಜವಾಬ್ದಾರಿತನ ಮಾಡ್ಕೊಂಡಿದಾರೆ ಅಂಥವ್ರಿಗೆ ಒಂದಷ್ಟು ಪ್ಲಾಟ್ಗಳು ಸುಮಾರು ಹಾಳು ಮಾಡ್ಕೊಂಡಿದ್ದಾರೆ. ನಾವು ಈಗ ಒಂದು ನಮ್ಮ ಪಕ್ಕದ ಊರಾಗ ಅಂತೆಲ್ಲ ನೋಡಿದ್ವಿ, ಇಲ್ಲಿ ಪಕ್ಕದ ಹಳ್ಳಿಗೆಲ್ಲ ನೋಡಿದಾಗ ತಕ್ಷಣ ಏನಾಗ್ತೈತಂದ್ರೆ ಅವರು ಬಂದಿರುವಂಥ ಪ್ಲಾಟ್ ಎಲ್ಲ ನೋಡಿ ನಮಗೆ ಭಯ ಆಗ್ತದೆ. ಏನಪ್ಪ ಇಷ್ಟೊಂದು ಖರ್ಚು ಮಾಡಿ ನಾವು ಈ ಥರ ಒಂದು ಶುಂಠಿ ಪ್ಲಾಟ್ ಹಾಳಾಗ್ಬಿಟ್ರೆ ಏನು ಮುಂದಿನ ಜೀವನದ ಪ್ರಶ್ನೆ ಅನ್ನೋ ಅಂತ ಅನಿಸ್ಬಿಡ್ತದೆ. ಯಾಕಂತಂದ್ರೆ ಸುಮಾರಷ್ಟು ಖರ್ಚು ಮಾಡಿಕೊಂಡು ಈ ಥರ ಒಂದಿಷ್ಟು ಬೇಜವಾಬ್ದಾರಿತನ ಮಾಡ್ಕೊಂಡು ಹಾಳು ಮಾಡ್ಕೊಂಬಿಟ್ರೆ ಲಾಸ್ ಆಗ್ತದೆ ರೈತರಿಗೆ. ಅದಕ್ಕೇನಪ್ಪ ಅಂತಂದ್ರೆ ಈಗ ಮತ್ತೆ ನಾವು ಒಂದಿಷ್ಟು ಔಷಧಿಗಳನ್ನು, ಒಂದು ಫಂಗಿಸೈಡ್ ಔಷಧನ ಒಂದು ಸಿಂಪಡಣೆ ಮಾಡ್ತಾಯಿದ್ದೀವಿ. ಈಗ ನಾವೇನು ಒಂದು ಏನಪ್ಪ ಅಂತಂದ್ರೆ ಈಗ ಮತ್ತೆ ಏನಪ್ಪ ಅಂತಂದ್ರೆ ಈಗ ಒಂದು ನೆಟ್ವೋ ಮತ್ತು ಟಾಟಾ ಮಾಸ್ಟ್ರು ಮತ್ತು ಇವೆರಡು ಕಾಂಬಿನೇಷನ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ವೆಲ್ಸೂತ್ರ, ಇವೆರಡು ಒಂದು ಮೂರು ಕಾಂಬಿನೇಷನ್ ಮೇಲೆ ಮತ್ತು ಈ ಒಂದು ಔಷಧನ ಸಿಂಪಡಣೆ ಮಾಡ್ತಾಯಿದ್ದೇವೆ. ಈಗ ಯಾವುದು ಒಂದು ಔಷಧ ಹೊಡೆದ್ರೂ ಒಂದು ತಕ್ಕ ಮಟ್ಟಿಗೆ ಒಂದು ಕಂಟ್ರೋಲ್ ಆಯ್ತಪ್ಪ, ನೆಮ್ಮದಿ ಉಸಿರು ಬಿಡ್ತೀವಿ ಅಂತ ಅನ್ನೋಂಗಿಲ್ಲ. ಯಾಕಂತಂದ್ರೆ ಇದು ಮತ್ತೆ ಇದ್ರದ್ದೊಂದು ವಾತಾವರಣ ಚೇಂಜ್ ಆದಂಗೆ ಆದಂಗೆಲ್ಲ ಮತ್ತೆ ಇದ್ರ ಚಾಳಿ ಸ್ಟಾರ್ಟ್ ಆಗ್ಬಿಡ್ತೈತಿ. ಹಿಂಗಾಗಿ ಯಾವುದು ಒಂದು ಆದಷ್ಟು ಈಗೇನಪ್ಪ ಅಂತಂದ್ರೆ ನಾವು ಒಂದು ಎಷ್ಟು ಸಾರಿ ಔಷಧನ ಹೊಡೆದ್ವಿ ಅನ್ನೋದು ಮುಖ್ಯ ಆಗೋದಿಲ್ಲ. ಎಷ್ಟು ಒಂದು ಒಂದು ಪ್ಲಾಟನ್ನು ಹಸಿರಾಗಿ ಇಟ್ಕೊತೀವಿ ಅನ್ನೋದು ಒಂದು ಮುಖ್ಯ ಆಗ್ಬಿಡ್ತೈತಿ. ಆ ಮಟ್ಟಕ್ಕೆ ಈಗ ಒಂದಿಷ್ಟು ಅದಕ್ಕೆ ಅಷ್ಟೊಂದು ಒಂಥರ ಮಗು ಥರ ಜೋಪಾನ ಮಾಡೋ ಥರ ಆಗಿಬಿಟ್ಟತೆ. ಹಿಂಗಾಗಿ ರೈತರು ಒಂದು ಕೇರ್ಲೆಸ್ ಮಾಡ್ದೇ ಈಗ ನಾವು ಫಸ್ಟಿಗೆ ಒಂದು ತಕ್ಷಣ ಒಂದು ಎರಡು ಬೆಡ್ ಒಂದಷ್ಟೇ ಮೂರು ಬೆಡ್ ಕಾಣಿಸ್ಕೊಂಡಿತ್ತು ನಮಗೆ. ಆವಾಗೆಲ್ಲ ನಾವು ಒಂದು ನೆಟ್ವೋ ಮತ್ತು ಕಾಂಬಿನೇಷನ್ ಮೇಲೆ ಒಂದು ಸಿಂಪಡಣೆ ಮಾಡಿದ್ವಿ. ಆವಾಗ ಸ್ವಲ್ಪ ಕಡಿಮೆ ಆಗಿತ್ತು ಒಂದು 7ನೇ ತಿಂಗಳದ ಎಂಡಿಗೆ. ಈಗ ಮತ್ತೆ ಒಂದು ಮಳೆ ಸ್ಟಾರ್ಟ್ ಆದಮೇಲೆ ಈಗ ಒಂದು ಕಡಿಮೆ ಇದೆ. ಈಗ ಮತ್ತೆ ಚಾಲುವಾಗಿರೋದ್ರಿಂದ ಈಗ ನಮಗೆ ಮತ್ತೆ ಈಗ ಒಂದು ತಲೆ ಹಾಳಾಗಿದಂತೆ ಈ ಹೋಯ್ತ ಬಿಡಪ್ಪ ರೋಗ, ನೆಮ್ಮದಿಯಿಂದ ಇರ್ಬೋದು ಅಂತೇಳಿ. ಈಗೆಲ್ಲ ಈಗ ನಾವು ಒಂದು ತೋರಿಸ್ತಾ ಈಗ ಒಂದು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ನೋಡಿರಿ ಮೇಲೆ ಸ್ಕ್ರೀನ್ ಮೇಲೆ ಕಾಣಿಸ್ತದ. ಈ ಥರ ಒಂದು ಬೇಜವಾಬ್ದಾರಿತನ ಒಂದು ಅಂದರೆ ಕೇರ್ಲೆಸ್ ಈಗ ಏನಪ್ಪ ಒಂದು ದಿನದ್ದು ಇರುವಂಥ ಇದು ಎಲ್ಲ ಈಗ ಇರುವಂಥ ಒಂದು ಅದ್ರದ್ದು ಫೋರ್ಸ್ ನೋಡಿದ್ರೆ ದಿವ್ಸಕ್ಕೆ ಒಂದು ದಿವಸ ಅಥವಾ 2 ದಿವ್ಸಕ್ಕಂತ ಸ್ಪ್ರೆಡ್ ಆಗುವಂಥದ್ದು ಒಂದು ವೈರಸ್ ಈಗ ಗಂಟೆ ಲೆಕ್ಕದಾಗ ಒಂದು ಇದ್ರದ್ದು ಸ್ಪೀಡ್ ಜಾಸ್ತಿ ಆಗ್ಬಿಟ್ಟೈತಿ. ಹೀಗಾಗಿ ಎಷ್ಟೊಂದು ಕೇರ್ ತೊಗೊಂಡು ಆದಷ್ಟು ಒಂದು ಶುಂಠಿ ಪ್ಲಾಟ್ನ ಹಸಿರಾಗಿಟ್ಕೊಳ್ಳೋಕೆ ಒಂದು ಪ್ರಯತ್ನ ಪಟ್ಟರೆ ಮಾತ್ರ ಈ ವರ್ಷದ ಒಂದು ಶುಂಠಿಯಲ್ಲಿ ಸ್ವಲ್ಪ ಚೇತರಿಕೆ ಕಾಣ್ಬೋದು. ಇಲ್ಲಪ್ಪ ಅಂತಂತಂದ್ರೆ ದೇವರಾಣಿ ಈ ಒಂದಷ್ಟು ಮತ್ತೆ ಈ ಥರ ಒಂದು ಈಗ ನಾವು ಒಂದು ತೋರಿಸ್ತಾ ಇದ್ದೇನೆ ಅಲ್ಲಿ ಮೇಲೆ, ಈ ಥರ ಒಂದು ಪ್ಲಾಟ್ ಹಾಳಾಗ್ಬಿಟ್ರೆ ದೇವರಾಣಿ ಜೀವನದಾಗ ಒಂದು ಶುಂಠಿ ಮತ್ತು ಇದು ಮತ್ತೆ ಮಾಡೋದೇ ಇಲ್ಲ ಅನ್ನಿಸ್ತದೆ. ಹಂಗಾಗಿ ಏನಪ್ಪ ಅಂತಂದ್ರೆ ನಾವು ಆದಷ್ಟು ಒಂದು ಮಕ್ಕಳನ್ನ ಒಂದು ಕೇರ್ ಮಾಡ್ದಂಗೆ ಈಗ ಒಂದು ಶುಂಠಿ ಪ್ಲಾಟ್ನ ಕೇರ್ ಮಾಡುವಂಥ ಪರಿಸ್ಥಿತಿ ಆಗಿದೆ. ಯಾಕಂತಂದ್ರೆ ಕಳೆದ ವರ್ಷ ಒಂದಿಷ್ಟು ರೇಟ್ ಇಲ್ದನ ಅವಾಗ ಸುಮಾರು ಲಾಸ್ ಆಗಿ ರೈತರು ಒಂದಿಷ್ಟು ಶುಂಠಿ ಕಡಿಮೆ ಮಾಡ್ಕೊಂಬಿಟ್ಟಿದ್ರು. ಈಗ ಏನೋ ಸ್ವಲ್ಪ ಈ ವರ್ಷ ಸ್ವಲ್ಪ ಒಂದಿಷ್ಟು ರೇಟ್ ಈಗಲೇ ಒಂದಿಷ್ಟು ಚೇತರಿಕೆ ಕಂಡ್ರೂ ಈ ಒಂದು ಹಾಳಾದ ಒಂದು ಇದು ವೈರಸ್ ಇದು ಎಲ್ಲಿಂದ ಬಂದು ಸೇರ್ಕೊಂತ ಗೊತ್ತಿಲ್ಲ, ಇರುವಂಥ ಒಂದು ರೈತರ ನೆಮ್ಮದಿನ ಹಾಳು ಮಾಡಿಬಿಟ್ಟೈತಿ. ಈ ಒಂದು ಎಲೆ ಚುಕ್ಕೆ ಪೈರಿಕ್ಲೇರಿಯಾ ಇದು ಯಾವ ಸುಡ್ಗಾಡು ಇದು ಯಾವುದೊಂದು ಔಷಧನ ಸಿಂಪಡಣೆ ಮಾಡಿದ್ರೂ ತಕ್ಕ ಮಟ್ಟಿಗೆ ಒಂದು ವಾರ ಕಡಿಮೆ ಆಗ್ತದೆ, ಮತ್ತು ಇದ್ರದ್ದು ಒಂದು ಚಾಳಿ ಬಿಡೋದಿಲ್ಲ. ಹಿಂಗಾಗಿ ಏನಪ್ಪ ಅಂತಂದ್ರೆ ಈಗ ಏನು ನಾವು ಒಂದು ಔಷಧನ ಬಿಡಪ್ಪ ಮೊನ್ನೆ ಹೊಡೆದಿದ್ದೇವೆ ಮತ್ತೆ ಹೊಡೆದು ಬೇಡ, ಇರಲಿ ಸಾಕು, ನಮ್ಮ ಹತ್ರ ದುಡ್ಡಿಲ್ಲ ಹಂಗೆ ಹಿಂಗೆ ಅಂತೇಳಿ ಮಾಡ್ಕೊಂಬಿಟ್ರೆ ಇದೊಂದಿಷ್ಟು ಮತ್ತೆ ಒಂದು ಈ ಸಾರಿ ಮಾತ್ರ ಇದ್ರದ್ದೊಂದು ಫೋರ್ಸ್ ನೋಡಿದರೆ ಜೀವನದಾಗ ಮತ್ತೆ ಒಂದು ಶುಂಠಿ ಮಾಡಲಾರ್ದಂಥ ಪರಿಸ್ಥಿತಿ ಆಗ್ಬಿಡ್ತದೆ. ಯಾಕಂದ್ರೆ ಒಂದು ಸಾರಿ ಬಂದು ಒಕ್ಕರ್ಸ್ಕೊಂಬಿಟ್ರೆ ಇದು ಆದಷ್ಟು ಒಂದಿಷ್ಟು ಕೇರ್ ಮಾಡಿಕೊಂಡು ಈ ಒಂದು ಶುಂಠಿ ಪ್ಲಾಟ್ನ ಹಸಿರಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಸ್ನೇಹಿತರೆ ಎಲ್ರಿಗೂ ಧನ್ಯವಾದಗಳು. ಮತ್ತು ಆದಷ್ಟು ಈ ಒಂದು Krushi Baduku 244 YouTube ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಂಡು ನಾನು ಯಾವುದೇ ಥರದ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದರೂ ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ ಅಂತ ಹೇಳ್ತಾ ಆದಷ್ಟು ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮ್ಮ ಒಂದು ಅನಿಸಿಕೆ ಏನೇ ಇದ್ದರೂ ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.